ಸಡನ್ ಆಗಿ ಚಾರ್ಲಿ ಆನೆ ನೀರೊಳಗಡೆ ಕಾಣಿಸ್ಕೊಳ್ಳುತ್ತೆ. ಅದು ಕೂಡ ಆ ಮಾಯಾ ಕೊಳದೊಳಗಡೆ ಇರುವ ಜೈಲಲ್ಲಿ ಅದಿರುತ್ತೆ. ಅಲ್ಲಿ ಬಿಲ್ಲಿ ಜಿಂಕೆಯನ್ನು ನೋಡಿ ಅದು ತುಂಬಾನೇ ಶಾಕ್ ಆಗ್ಬಿಡುತ್ತೆ.
ಹಾ, ನಿಂಗೆ ಈ ರೀತಿನೇ ಆಗ್ಬೇಕು ಬಿಲ್ಲಿ. ನೀ ಎಲ್ಲ ಕಾಡು ಪ್ರಾಣಿಗಳಿಗೆ ಅಪಾಯವನ್ನು ಉಂಟು ಮಾಡಿದ್ದೀಯಾ. ನೀನು ಏನು ಹೇಳ್ತಾ ಇದೀಯಾ? ನನಗೆ ಏನೂ ಅರ್ಥನೇ ಆಗ್ತಾ ಇಲ್ಲ. ಸುಮಾರು ದಿನದಿಂದ ನಾನು ಇಲ್ಲೇ ಇದ್ದೀನಿ. ನನಗೆ ತುಂಬಾ ಹಶುವಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ. ಆ ರೀತಿ ನಾನು ಏನ್ ಮಾಡಿದೆ?
ಬಿಲ್ಲಿ ಜಿಂಕೆ ಹೇಳಿದ ಮಾತನ್ನು ಕೇಳಿ ಆನೆ ತುಂಬಾನೇ ಶಾಕ್ ಆಗತ್ತೆ. ನಿಮ್ಮ ಕಾಡಿನ ರಾಜನಿಗೆ ಚೆನ್ನಾಗಿ ಕಾನೂನು ಗೊತ್ತಿದೆ, ಈ ಮಾಯಾ ಕೊಳದಲ್ಲಿರುವ ನೀರನ್ನು ಯಾವ ಜಂತುಗಳು ಕುಡಿಬಾರ್ದಂತ. ಆದ್ರೂ ಕೂಡ ನೀವು ಇಲ್ಲಿ ನೀರ್ ಕುಡಿಯೋದಕ್ಕೆ ಹೆಂಗ್ ಧೈರ್ಯ ಮಾಡ್ಕೊಂಡ್ ಬಂದ್ರಿ?
ಸ್ವಲ್ಪ ದಿನ ಮುಂಚೆ ನನ್ನ ಸ್ನೇಹಿತ ಬಿಲ್ಲಿ ಜಿಂಕೆ ಈ ಕೊಳದ ನೀರನ್ನು ಕುಡಿಯೋದಕ್ಕೆ ಬಂದ. ಮಾರನೇ ದಿನದಿಂದ ಅವನ ವರ್ತನೆ ಅಷ್ಟು ಸರಿಯಾಗಿಯೇ ಇರಲಿಲ್ಲ. ಬೇರೆಯವ್ರ ಮಾಂಸನ ಕದ್ದು ತಿಂತಾ ಇದ್ದ. ಏನಿದು, ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ.
ಬಿಲ್ಲಿ, ನೀನು ಆ ದೊಡ್ಡ ಮೀನನ್ನೇನಾದ್ರೂ ನೋಡಿದ್ಯಾ?